Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾವಿವತ್ತು ಸಾಗರ ತಾಲೂಕು ಜೋಗದ ಒಂದು ಜೋಗ್ ಫಾಲ್ಸ್ ಹತ್ರ ಇರುವಂತಹ ಬಳೆ ಪದ್ಮಾವತಿ ಎಂಬ ದೇವಸ್ಥಾನಕ್ಕೆ ಬಂದಿದ್ದೇವೆ. ಬಳೆ ಪದ್ಮಾವತಿ ದೇವಸ್ಥಾನ ತುಂಬ ಒಂದು ವಿಶೇಷವಾದಂಥ ಒಂದು ದೇವಸ್ಥಾನವಾಗಿದೆ. ಹಾಗೆಯೇ ಈ ತಾಯಿಯ ದರ್ಶನಕ್ಕೆ ಸಾಕಷ್ಟು ಜನರು ಸಹ ಬಂದಿದ್ದಾರೆ. ಅಂದರೆ ಜೋಗದ ಒಂದು ವೀಕ್ಷಣೆಗೆ ಬರುವಂತಹ ಬಹುತೇಕ ಪ್ರವಾಸಿಗರು ಈ ಒಂದು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ದೇವಿಯ ದರ್ಶನವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ನಿಜಕ್ಕೂ ಈ ಭಾಗದಲ್ಲಿ ಒಂದು ಶಕ್ತಿ ದೇವತೆ ಅಂತಂದೇ ಹೇಳ್ಬೋದು. ಸಾಕಷ್ಟು ಜನ ಇಲ್ಲಿ ಮಹಿಳೆಯರು ಹರಕೆಯನ್ನು ಹೊತ್ತು ಹರಕೆಯನ್ನು ಸಹ ಬಳೆಯ ರೂಪದಲ್ಲಿ ತೀರಿಸ್ತಾರೆ. ಹಾಗೆಯೇ ತಾಯಿಗೆ ಹರಕೆಯನ್ನು ಹೊತ್ತು ತುಲಾಭಾರವನ್ನು ಸಹ ನೀಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ನಮ್ಮ ಸಾಂಪ್ರದಾಯಿಕವಾಗಿ ದೇವರ ಮೇಲೆ ಒಂದು ಶ್ರದ್ಧಾ ಭಕ್ತಿ ಹೆಚ್ಚಾಗ್ತಾ ಇದ್ದು, ಇಂತಹ ದೇವಾಲಯಗಳು ಸಹ ಸಾಕಷ್ಟು ಪ್ರಖ್ಯಾತಿಯನ್ನು ಪಡ್ಕೊಳ್ತಾ ಇದ್ದಾವೆ. ಈ ಭಾಗದಲ್ಲಿ ಜೋಗಕ್ಕೆ ಬರುವಂತಹ ಸಾಕಷ್ಟು ಜನರಿಗೆ ಗೊತ್ತಿರೋಲ್ಲ ಈ ದೇವಸ್ಥಾನ ಎಲ್ಲಿದೆ ಅಂತೇಳಿ. ಜೋಗದಿಂದ ಒಂದು ಸುಮಾರು ಒಂದು 10-12 ಕಿಲೋಮೀಟ್ರ್ ಮುಂಭಾಗದಲ್ಲಿ ಈ ದೇವಸ್ಥಾನ ಇದೆ. ಹಾಗೆಯೇ ಇಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಸಹ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇಲ್ಲಿ ಬರುವಂತಹ ಸಾಕಷ್ಟು ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ನಿಜಕ್ಕೂ ಒಂದು ಅತ್ಯದ್ಭುತವಾದ ದೇವಸ್ಥಾನ ಇದಾಗಿದೆ. ಒಳಗಡೆ ದೇವರ ದರ್ಶನವೂ ಸಹ ದೇವರನ್ನು ತುಂಬ ವಿಶೇಷವಾಗಿ ಅಲಂಕಾರ ಮಾಡಿಬಿಟ್ಟು ದೇವರ ಒಂದು ದರ್ಶನಕ್ಕೂ ಸಹ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ವರದಿ ಸತೀಶ್ ಪವಾರ್, ಬಳೆ ಪದ್ಮಾವತಿ ದೇವಾಲಯದಿಂದ.
ದೇವಿ ಪದ್ಮಾವತಿಗೆ ಮಂಗಳಾರತಿ, ವಡೆನಬೈಲ ಒಡತಿಗೆ ಮಂಗಳಾರತಿ, ದೇವಿ ಪದ್ಮಾವತಿ ಮಂಗಳಾರತಿ. ಜೈ ಬಲ ಪದ್ಮಾವತಿ ಮಾತಾ ಕಿ ಜೈ.
ಇದನ್ನ ಬಂದ್ಬಿಟ್ಟು ಭೂತರಾಜರ ಸನ್ನಿಧಿ ಅಂತ ಹೇಳಲಾಗ್ತದೆ. ಭೂತರಾಜರ ಸನ್ನಿಧಿಯಲ್ಲಿ ಭಕ್ತಾದಿಗಳು ತಾವು ಅಂದ್ಕೊಂಡಂತಹ ಸಾಕಷ್ಟು ಸಂಕಷ್ಟಗಳಿಗೆ ಒಳಗಾಗಿದ್ರೆ ಸಾಕಷ್ಟು ಸಂಕಷ್ಟಗಳಿಗೆ ಇಲ್ಲಿ ಹರಕೆಯನ್ನು ಕಟ್ಕೊಂಡೋಗಿ ಪರಿಹಾರವನ್ನು ಸಹ ಕಂಡುಕೊಡ್ತಾರೆ ಅಂತೇಳಿ ಈ ಭಾಗದಲ್ಲಿ ಇರುವಂತಹ ಅರ್ಚಕರು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಈಗ ಮುಖವಾಗಿರುವಂತಹ ತಾಯಿ ಪದ್ಮಾವತಿ, ಬಳೆ ಪದ್ಮಾವತಿ ಅಮ್ಮನವರು. ಇದು ಪೂರ್ವಾಭಿಮುಖವಾಗಿರುವಂತಹ ಬಳೆ ಪದ್ಮಾವತಿ ಅಮ್ಮನವರ ಒಂದು ದರ್ಶನವನ್ನ ನಿಮಗೆ ನಮ್ಮ ನ್ಯೂಸ್ ಚಾನಲ್ ವತಿಯಿಂದ ಮಾಡ್ತಾ ಇದ್ದೇವೆ. ಅದ್ಭುತವಾದ ಒಂದು ದರ್ಶನ. ನಮ್ಮ ನ್ಯೂಸ್.
ಪ್ರತಿಭಾ ವಿನಯ್.
Sharavati ಹಿನ್ನೀರಿನಲ್ಲಿ ಮುಳುಗಡೆ ಆಗತ್ತೆ ಲಿಂಗನಮಕ್ಕಿ ಡ್ಯಾಮ್ದಲ್ಲಿ. ಅಲ್ಲ, ಹೆಬ್ಬೈಲು ಅಂತೇಳಿ ಊರ ಹೆಸರು. ಡ್ಯಾಮ್ ಮುಳುಗಡೆ ಆದಾಗ ಸರ್ಕಾರ 2 ಎಕರೆ ಜಮೀನು ಕೊಡುತ್ತೆ. ನಮ್ಮ ಕ್ಷೇತ್ರದ ಧರ್ಮದರ್ಶಿಗಳಾದ HM Veeraja Jain ಅಂತ ಇದ್ದಾರೆ. ಅವ್ರ ತಂದೆಯವ್ರ ಕಾಲಕ್ಕೆ ಇಲ್ಲಿ ಮೂರ್ತಿ ತಂದು ಸ್ಥಾಪನೆ ಮಾಡಿದಾಗ ಇಲ್ಲಿ ಹುತ್ತ ಬೀಳ್ತಾ ಬರುತ್ತೆ. ಬಳೆನ ಯಾಕೆ ಹಾಕ್ತಾರಂತ ಅಂದ್ರೆ ಅಮ್ಮನಿಗೆ ಬಳೆ ಅಂದರೆ ಭಾಳ ಇಷ್ಟ. ಬಾಡಲಾರ್ದಂಥ ಹೂವಿನ ಮಾಲೆ, ಬಳೆ ಮತ್ತು ಮಲ್ಲಿಗೆ ಅಂದರೆ ಇಷ್ಟ. ಯಾರಿಗೆ ಸಂತಾನ ಇಲ್ಲ ಬೇಡ್ಕೊಂಡು ಹೋಗ್ತಾರೆ. ಆದ್ಮೇಲೆ ಮಗುನ್ ಬಳೆ ಕೊಡ್ತಾರೆ. ಯಾರ ಮಕ್ಕಳ ಮದುವೆ ಆಗಿಲ್ಲ ಬೇಡ್ಕೊಂಡು ಹೋಗ್ತಾರೆ. ಜೋಡಿಲೇ ಬಂದು 1008 ಬಳೆ ಹಾಕಿ ಜೋಡಿಲೇ ಬಂದು ಉಡಿ ತುಂಬ್ತಾರೆ. ಯಾರು ಜಾಬ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ, ಮೊದಲೇ ಸಂಬಳದಲ್ಲಿ ಅನ್ನದಾನ 501 ಬಳೆ. ಯಾರು ಇವತ್ತು ಮಕ್ಕಳಿಗೆ ಗೌರ್ಮೆಂಟ್ ಸೀಟ್ ಸಿಗಲಿ, MD seat ಸಿಗಲಿ, MBBS engineer ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಎಲ್ಲ ಒಳ್ಳೇದಾಗತ್ತೆ. ಅದರ 501 ಬಳೆ ಹಾಕಿ ಕೈಲಾದಷ್ಟು ಅನ್ನದಾನ ಮಾಡ್ತಾರೆ. ಮೊದಲೇ ಯಾರು ಜಾಬ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ, ಮೊದಲೇ ಸಂಬಳದಲ್ಲಿ ಅನ್ನದಾನ 501 ಬಳೆ. ಯಾರ ಮಕ್ಕಳು ಇವತ್ತು ವಿದೇಶಕ್ಕೆ ಹೋಗಬೇಕು, ಪಾಸ್ಪೋರ್ಟ್ ಸಿಗಬೇಕು ಅಂತ ಕೇಳ್ಕೊಂಡು ಹೋಗ್ತಾರೆ, 201 ಬಳೆ ಹಾಕಿ ಅವ್ರಿಗೆ ಕೈಲಾದಷ್ಟು ಅನ್ನದಾನ ಸೇವೆ ಮಾಡ್ತಾರೆ ಈ ಕ್ಷೇತ್ರದಲ್ಲಿ. ಇದು ನೋಡಿ, ಆಸ್ತಿ ವಿಚಾರದಲ್ಲಿ, ಕೋರ್ಟ್ ವಿಚಾರದಲ್ಲಿ ಭೂತರಾಜರಿದ್ದಾರೆ. ಆ ಕಡೆ ಹೋದರೆ ಅಲ್ಲಿ ಮಾಟ ಮಂತ್ರ ಮಾಡಿದರೆ ಅದೆಲ್ಲ ಅದಕ್ಕೆ ಪರಿಹಾರ ಇರುತ್ತೆ. 2 ಕುಂಬಳಕಾಯಿ, 2 ಕೆಜಿ ಕುಂಕುಮ ಅನ್ನದಾನ ಅಂತ ಹೇಳ್ತಾರೆ ಅದಕ್ಕೂ. ಹಾಂ, ಇದು ಮೂಲ ಸ್ಥಾನ.
ಇದು ಮೂಲ ದೇವರು. ಇದು ಹುತ್ತ ಅದು ಬೆಳೆದಿರೋದು.
ಇದು ಮೂಲ ಸ್ಥಾನ ಇದು. ಹಾಂ, ಇದು ಹೆಬ್ಬೈಲ್ ಅಂತ ಹೇಳಿದ್ನಲ್ವ ಫಸ್ಟು, ಅಲ್ಲೇ ಇತ್ತು ಕ್ಷೇತ್ರ. ಡ್ಯಾಮ್ ಕಟ್ಟುವಾಗ ಮುಳುಗಡೆ ಆಗತ್ತೆ. ಅವಾಗ ಜಮೀನು ಕೊಡ್ತಾರೆ. ಅವಾಗ ಇಲ್ಲಿ ಮೂರ್ತಿ ತಂದು ಸ್ಥಾಪನೆ ಮಾಡಿದಾಗ ಇಲ್ಲಿ ಹುತ್ತ ಬೀಳ್ತದೆ.
ಬಳೆ ಕೊಡಿ. ಹೆಸರು ಹೇಳಿ. ಲೋಕೇಶ್ವರಿ. ಲೋಕೇಶ್ವರ ನಾಮಧೇಯಸ್ಯ ಸ ಕುಟುಂಬ ವರ್ಗಸ್ಯ ಬಳೆ ಕಾಣಿಕಂ ಸಮರ್ಪಯಾಮಿ.
ಲೋಕೇಶ್.
ನಮಸ್ವ.
ನಾನು ಇಂದ್ರ ಅಂತ ಬೆಂಗಳೂರಿಂದ ಜರ್ನಿ ಮಾಡಿದೆ.
ಎಲ್ಲಿ?
ಸಿಗಂದೂರ್ ಲಾಂಚ್ ನಾಳೆ ಬ್ರಿಡ್ಜ್ ಉದ್ಘಾಟನೆ ಇದೆ ಅಂತ ಲಾಂಚ್ಗೋಸ್ಕರ ಅಲ್ಲಿ ಬಂದಿದ್ದು. ಬಟ್ ಆಮೇಲೆ ಯಾರೋ ಒಬ್ರು ರೆಫರ್ ಮಾಡೋದು ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಹೋಗ್ಬಿಟ್ಟು ಬನ್ನಿ.
ಹ್ಞೂ
ದೇವಸ್ಥಾನಕ್ಕೆ ಬಂದು ನಿಜವಾಗ್ಲೂ ವೆರಿ ಪಾಸಿಟಿವ್ ಎನರ್ಜಿ.
ಹ್ಞೂ ಹ್ಞೂ
ನಾಲ್ಕು ಮುಖ ಪದ್ಮಾವತಿ ದೇವ್ರಿಗೆ ಎಲ್ರಿಗೂ ಇದ್ದೇ ಇದೆ.
ಹಾಂ ಹಾಂ
ಪದ್ಮಾವತಿದು ನಾವು ಯಾವ ದೇವಿ ದೇವಸ್ಥಾನ ಹತ್ರ ಚಾಮುಂಡೇಶ್ವರಿ, ಪದ್ಮಾವತಿ, ಲಕ್ಷ್ಮಿ, ಬನಶಂಕರಿ ಅಂತರ ತುಂಬಾ ನಾವು ಪೂಜಿಸ್ತೀವಲ್ಲ, ಹಾಗೆ ಅಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅದೇ ತರ ಇಲ್ಲೂ ಎನರ್ಜಿ ಇದೆ. ಅಂಡ್ ಇಷ್ಟು ಕ್ರೌಡ್ ನೋಡಿ ನಿಜವಾಗ್ಲೂ ಅಷ್ಟು ಪವರ್ಫುಲ್ ಇರ್ಬೇಕು, ಅದಕ್ಕೆ ಅಷ್ಟು ನಾವು ಕ್ರೌಡ್ ನೋಡ್ತಾ ಇರೋದು. ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಏನ್ ಅನ್ಕೊಂಡಿದೀವಿ ಅದಾಗ್ಲಿ, ತಿರುಗಿ ಬರೋಣ ಅಂತ.
ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬರ್ತೀರಾ ಅಂತೆ.
ಡೆಫಿನೆಟ್ಲಿ ಫ್ಯಾಮಿಲಿ ವಿತ್ ಫ್ರೆಂಡ್ಸ್. ನಾವೀಗ ಇವತ್ತು ಬಂದಿರೋದು ಫ್ರೆಂಡ್ಸ್ ಜೊತೆಗೆ. ನೆಕ್ಸ್ಟ್ ಹಾಗೆ ಎಲ್ರಿಗೆ ಸ್ವಲ್ಪ ಅದ್ ಬಗ್ಗೆ ಜಾಗ ಹೇಳಿ, ಇಂಪಾರ್ಟೆನ್ಸ್ ಹೇಳಿ ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಾವು ಬಂದಿದ್ದೀವಿ, ಎಲ್ರು ಬರ್ಲಿ ಇಲ್ಲಿ.
Thank you.
Thank you.
ಕೈ ತೊಳೆಯೋದು, ಕಾಲು ತೊಳೆಯೋದು. ದಾಸೋಹ.